ಶಾಸಕರಾದ ಶ್ರೀ ಬಿ ಎನ್ ಪಾಟೀಲ್ ಸರ್ ಅವರೇ, ಈ ಸಮಾರಂಭದಲ್ಲಿ ಬಹಳ ಸುಂದರವಾಗಿ ಮಾತನಾಡಿದಂಥ ಈ ಕಾಲೇಜಿನ ಅಥವಾ ಈ ಸಂಸ್ಥೆಯ ಪ್ರಾರಂಭದಲ್ಲಿ ಈ ಸಂಸ್ಥೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಿವೃತ್ತರಾದಂಥ ಶ್ರೀ ಬಳ್ಳಾರಿ ಗುರುಗಳವರೇ, ಆರ್ ಎಸ್ ಪಾಟೀಲ್ ರವರೇ, ಎಂ ಎಂ ಬಿರಾದರ್ ಅವರೇ, ಎಸ್ ವಿ ಜೋಶಿ ಅವರೇ, ಎಂ ಆರ್ ಚಿಂಚೋಳಿ ಅವರೇ, ಎಂ ಬಿ ಸಾಸ್ನೂರ್ ಅವರೇ, ಎಸ್ ಜಿ ಬಿರಾದರ್ ಅವರೇ, ಎಂ ಆರ್ ಶಿರಸಂಗಿ ಅವರೇ, I S Veeraganti Math ಅವರೇ, ಎಸ್ ಎಸ್ ಮೋರುಟಿಗಿ ಅವರೇ, ಎಸ್ ಜಿ ಮಠ್ ಅವರೇ, ಸಿದ್ರಡ್ಡಿ ಅವರೇ, ಶ್ರೀಮತಿ ಶಶಿಕಲಾ ಜೊ- ಡೊಮ್ನಾಳ್ ಅವರೇ, ಕಮಲಾಬಾಯಿ ಪಾಟೀಲ್ ರವರೇ, ದೇವಮ್ಮ ಎಂ ಗುಳಬಾಳ್ ಅವರೇ, ಕಮಲಾಬಾಯಿ ಎಸ್ ದವಳಗಿ ಅವರೇ, ಎಸ್ ಎಸ್ ಜಿ ಪೂಜಾರಿ ಅವರೇ, ಎಸ್ ಜಿ ಬೊಮ್ಮಣ್ಣಿ ಅವರೇ, ಈಗಿರ್ತಕ್ಕಂಥ ಎಲ್ಲ ಆ, ಶಿಕ್ಷಕ ಬಳಗವೇ, ಶಿಕ್ಷೇತ ಶಿಕ್ಷಕೇತರ ಬಳಗವೇ, ಸೇರಿರುವಂತ ಮಹಾಜನತೆಯೇ, ತಮ್ಮೆಲ್ಲರಿಗೂ ಅನಂತ ಕೊನೆಗಿರ್ತತಿ ಇರ್ಲಿ. ನಾನು ಅಲ್ಲಿಂದ ಬಂದ್ಗುಟ್ಲೆ ನನಗೇನು ಹೂ ಹಾಕ್ತಾ ಕರ್ಕೊಂಡು ಬಂದ್ರಲ್ಲ, ಅವಾಗ ಒಂದು ತಲೆಯಾಗ ವಿಚಾರ ಬೇರೆ ಇತ್ತು. ನಮ್ಮ ಬಳ್ಳಾರಿ ಸರ್ದು ಬಿ ಎನ್ ಪಾಟೀಲ್ ಭಾಷಣ ಕೇಳುಟ್ಲೆ ವಿಚಾರಗಳೆಲ್ಲ ಗಾಳಿಪಟ ಆಗ್ಬಿಟ್ಟು ಹಿಂಗೂ ಇರಬಹುದನೋ ಅಂತ ವಿಚಾರ ಮನುಷ್ಯನಿಗೆ. ಯಾಕಂತ ಕೇಳಿದ್ರೆ ದೂರಲ್ ಗುಡ್ಡ ನೋಡಕ್ ಬಹಳ ಚಂದ ಕಾಣಿಸ್ತಿರ್ತದಂತ, ಕಣ್ಣಿಗೆ ಫೋಟೋ ತಕ್ಕೊಳ್ಳಂಗಿರ್ತದಂತ. ಸಮೀಪ ಹೋದ ಗುಡ್ಲೆ ಅಲ್ಲಿ ಬಹಳ ಕಲ್ಲು ಮುಳ್ಳುಗಳು ಇರ್ತಾವಂತ. ಏನ್ರಿ ಬಿ ಎನ್ ಪಾಟೀಲ್, ಬಹಳ ಕಲ್ಲು ಮುಳ್ಳು ಇರ್ತಾವಂತ. ನಾ ತಿಳ್ಕೊಂಡಿದ್ದೆ ಫಸ್ಟ್ಗೆ ಏನ್ ತಿಳ್ಕೊಂಡಿದ್ದೆ ಅಂತ ಕೇಳಿದ್ರೆ, ಹಗುರಾಗಿ ಹ ಮೈ, ಏನ್ರಿ, ಹಗುರಾಗಿ ಹ ಮೈ, ಕೆಸರಿಲ್ಲದ ಬದುಕು, ಕೆಸರಿಲ್ಲದ ಬದುಕು, ಕೇಡೆನಿಸದ ನುಡಿ ಮೇಲೇನಿದೆ ಇದಕ್ಕೂ ಅಂತ ಈ ಈ ಭಾವ ಇತ್ತು ಫಸ್ಟ್ ಅಲ್ಲಿಂದ ಬಂದಾಗ ಹೂ ಹಾಕುವ ಹೊತ್ನ್ಯಾಗ. ಅರ್ಥ ಆಗಿರ್ಬೇಕು. ನಾನು ನಾಲ್ಕು ಜನಕ್ಕೆ ರೊಕ್ಕ ಕೊಟ್ಟು ಸರ್ಸಿನಿ, ನಾನೇ ಚೇರ್ಮನ್ ಆದೆ, ನಿಮ್ಮ ಅಭಿಪ್ರಾಯ ಬರ್ಲಿ ಅಂತಂದಮ್ಮ ಬಿಚಿ ಅವ್ರಿಗೆ. ಅವಾಗ ಅವ್ರಂದ್ರಂತ, ನಾಲ್ಕು ಮಂದಿ ಕ್ಯಾಶ್ ಮೇಲೆ ಆಸೆ, ನಿಮ್ಗೆ ಚೇರ್ ಮೇಲೆ ಆಸೆ, ಮ್ಯಾನ್ ಆಗೋ ಆಸೆ ಯಾರಿಗೂ ಇಲ್ಲ ಅಂತಂದ್ರಂತ ಅವ್ರೇನ. ಇವತ್ತು ಪರಿಸ್ಥಿತಿ ಏನಾಗೈತೆ ಅಂತ ಕೇಳಿದ್ರೆ ಇದು ಆಗ್ಯದ. ಬಳ್ಳಾರಿ ಸರ್ ಬಹಳ ನೇರವಾಗಿ ಮಾತನಾಡಿದ್ರು ನೋಡ್ರಿ, ಎಷ್ಟು ಚಂದ ಮಾತಾಡ್ತಾರೆ. ನಿಷ್ಕಪಟ ಭಾವನೆ ಅಂತಾರಲ್ಲ, ಕನ್ನಡಿ ಸ್ವಚ್ಛ ಇತ್ತಂದ್ರೆ ಮುಖ ಸ್ವಚ್ಛ ಕಾಣಿಸ್ತದ ಅಲ್ಲ. ನಮ್ಮ ಜೋಶಿ ಅವ್ರನ್ನ ನೋಡಿದ್ರೆ ಒನ್ ಮ್ಯಾನ್ ಆರ್ಮಿ ಇದ್ದಂಗ ಅದಾರ ಅವ್ರು ಈ ಸಂಸ್ಥೆಯೊಳಗೆ. ಬಹುಶಃ ಅವ್ ಅವರು ಹೊಂಟ್ರಿ ಇವತ್ತು ಒನ್ ಮ್ಯಾನ್ ಆರ್ಮಿ. ಇನ್ ಯಾರ ಆರ್ಮಿ? No army.
ಇವತ್ತು ಬಹುಶಃ ಒಂದು ಹೈಸ್ಕೂಲ್ ತರ್ಬೇಕಂದ್ರೆ ಎಷ್ಟು ಕಷ್ಟ ಇದೆ, ಒಂದು ಜಾಗ ತಗೋಬೇಕಂದ್ರೆ ಎಷ್ಟು ಕಷ್ಟ ಇದೆ. ನಿಮ್ಮ ಊರಿಗೆ ಮೇನ್ ರೋಡಿಗೆ ರಸ್ತೆ ಇದೆ, ಬಿಲ್ಡಿಂಗ್ ಇದೆ, ಎಲ್ಲ ಇದೆ. ಏನಾಗಿದೆ ಅಂತ ಕೇಳಿದ್ರೆ ಬೇಂದ್ರೆ ಅವ್ರ ಒಂದ್ ಕಡೆ ಬರೀತಾರ.
ಅದಾವ ದಿಂಡಗಲ್ಲು. ಅದಕ್ಕೆ ಈ ಸ್ಥಿತಿ ಅದರ ನನ್ನ ಕಣ್ಣಿದ್ರನ್ಯಾಗನ ಹಿಂಗ ಆಗಬಾರ್ದಾಗಿತ್ತು. ಇವತ್ತ ಯಾಕೆ ಹೇಳ್ಬೇಕಾಗೈತಿ ಅಂದ್ರೆ, ನಾ ಫಸ್ಟ್ ಜೋಶಿಯವರು ಲಾಸ್ಟ್ದವರು, ಮಧ್ಯಂತರದ್ದು ಈ ಸ್ಥಿತಿ ನಿಮಗೆ ಮುಂದೆ ಅವಗಾಹನೆಗೆ ತಗೊಂಡು ಬಂದೀನಿ. ಹ್ಯಾಂಗಿತ್ತು ಹ್ಯಾಂಗಾತು ಅನ್ನೋದನ್ನ ಹೇಳೋದಕ್ಕೆ ಗುರುವಂದನೆಯನ್ನ ಎಲ್ಲರೂ ಹೇಳ್ತಾರ, ಗುರುನ ದೊಡ್ಡವ ಸರಿ, ಅದು ಮಹತ್ವದ್ದಲ್ಲ. ನಾವು ಇವತ್ತು ಯಾವ ಕಡೆ ಹೊಂಟೀವಿ ಅನ್ನೋದನ್ನ ವಿಚಾರ ಮಾಡಿಕೊಂಡು ನಿಮ್ಮ ಹೆಜ್ಜೆಯನ್ನ ಇಡಿ ಅಂದ್ರೆ ಆಟೋಮೆಟಿಕ್ ಆಗಿ ಸುದ್ದ ಆಗ್ತೈತಿ. ಸುದ್ದ ಆಗ್ಬೇಕಾದ್ರೆ ಅಷ್ಟು ಸರಳ ಇಲ್ಲ. ಯಾವ ಗಂಡಸು ಬಂದು ತಿಂತಾನೆ ನೋಡೋಣ. ಅದಕ್ಕೆ ದಯಮಾಡಿ ಐತಿ ಒಂದು ಸಂಸ್ಥೆ, ಸಂಸ್ಥೆ ಹಾಳಾಗ ಯಾವ ಕಾಲದಾಗ ಹ್ಯಾಂಗಿತ್ತು ಅನ್ನೋದನ್ನು ನಾ ಬಲ್ಲೆ ಫ್ರಮ್ the beginning. ಇವತ್ತು ಯಾವ ಸ್ಥಿತಿಗೆ ಬಂದೈತೆ ಅನ್ನೋದನ್ನು ಬಲ್ಲೆ. ಅದಕ್ಕೆ ದಯಮಾಡಿ ಊರಿನ ನಾಗರಿಕರಲ್ಲಿ ನಾ ಕೈ ಮುಗಿದು ಕೇಳ್ಕೊತೀನಿ, ಅದನ್ನು ಶುದ್ಧ ಮಾಡುವ ವ್ಯವಸ್ಥೆ ಮಾಡಿ. ನಿಮ್ಮ ವೈಯಕ್ತಿಕ ಪಕ್ಷ ಪಂಗಡಗಳನ್ನ ಬದಿಗೆ ಸರಿಸ್ರಿ, ಆ ಸಂಸ್ಥೆಯನ್ನ ಎಬ್ಬಿಸ್ರಿ. ಹೇಳ್ತೈತೆ ಅಂತ ತಿಳ್ಕೊಳ್ಳೋದನ್ನು ಕಷ್ಟ. ಮೂರು ಪರ್ಸೆಂಟ್.
ಒಮ್ಮೆಯೂ ಶ್ರೀ ಗುರುವಿನ ಶ್ರೀಚರಣವ ನೆನೆದಡೆ ಭವಬಂಧನ ಬಿಡುವುದು. ಗುರುವೇ ಶರಣು, ಲಿಂಗವೇ ಶರಣು. ಹರಿಬ್ರಹ್ಮಾದಿಗಳಿಗೆ ಅಗೋಚರವಾದ ಕೂಡಲ ಚನ್ನ ಸಂಗಯ್ಯನೆಂಬ ಲಿಂಗವ ತೋರಿದ ಬಸವ ಗುರುವೇ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಈ ಒಂದು ಸಿಂದಗಿ ತಾಲೂಕಿನ ಕೋರವಾರ ಗ್ರಾಮದ ಶ್ರೀ ಎನ್ ಎಸ್ ಡೌಳಗಿ ಪ್ರೌಢಶಾಲೆ ಮತ್ತು ಪಿ ಯು ಕಾಲೇಜ್ ಕೋರ್ವಾರ್, ಅದೇ ರೀತಿಯಾಗಿ ಶ್ರೀ ಎನ್ ಎಸ್ ಡಿ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಕೋರ್ವಾರ್ ವಿದ್ಯಾರ್ಥಿ ಬಳಗದವರಿಂದ ಶ್ರೀ ಎಸ್ ವಿ ಜೋಶಿ ಗುರುಗಳ ಸೇವಾ ನಿವೃತ್ತಿ ಬೀಳ್ಕೊಡುಗೆ ಹಾಗೂ ಗುರುವಂದನಾ ಕಾರ್ಯಕ್ರಮದ ವೇದಿಕೆಯ ಮೇಲೆ ಬಹಳ ಸುಂದರವಾದಂತಹ ಉಪ
ತಾವು ಎಲ್ಲ ಕಡೆಗಳಲ್ಲಿ, ಎಲ್ಲ ಇಲಾಖೆಗಳಲ್ಲಿ ವೈದ್ಯ ವೃತ್ತಿಯಲ್ಲಿದ್ದೀರಿ, ಇಂಜಿನಿಯರ್ಗಳಿದ್ದೀರಿ, ಡಾಕ್ಟರ್ ಇದು, ಆಮೇಲೆ ಬೇರೆ ಬೇರೆ ಹುದ್ದೆಗಳಲ್ಲಿ ನೇವಿ, ಹೀಗೆ ಒಂದು ಎರಡು ಅಂತ ಹೇಳಂಗಿಲ್ಲ. ಕೆಲವು ಜನ ಸ್ವಯಂ ಉದ್ಯೋಗವನ್ನ ಮಾಡ್ಕೊಂಡ್ರಿ, ಸ- ಆಮೇಲೆ ಉದ್ದಿಮೆದಾರರಿದ್ದೀರಿ. ಅಷ್ಟಲ್ಲದೆ ರಾಜಕೀಯ ಪ್ರಮುಖರಾಗಿ ಬಹುತೇಕವಾಗಿ ನಮ್ಮ ಕೋರವಾರ ಪಂಚಾಯತ್ನಲ್ಲಿ ನೋಡಿದಾಗ ಗ್ರಾಮ ಪಂಚಾಯತಿಯಲ್ಲಿ ಎಷ್ಟೋ ಜನ ನಮ್ಮ ಕೈಯಲ್ಲಿ ಕಲ್ತಿರ್ತಕ್ಕಂಥ ನಮ್ಮ ಶಿಷ್ಯರು ಇವತ್ತಿನ ದಿವಸ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆಗಿದ್ದಾರೆ, ಗ್ರಾಮ ಪಂಚಾಯತಿಯ ಸದಸ್ಯರು ಆಗಿದ್ದಾರೆ. ಇಷ್ಟೆಲ್ಲ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಮತ್ತು ಎಲ್ಲರೂ ಕೂಡಿ ಆಕಸ್ಮಿಕವಾಗಿ ನಾನು ಎಲ್ಲರೂ ಹೊರಟಾಗ ಈಗ ಆತ್ಮೀಯತೆ ಇದೆ. ಇಷ್ಟು ಇಷ್ಟು ಹೊತ್ತಿನವರೆಗೆ ತಾವೆಲ್ಲ ಬಂದು ನನ್ನ.
ಅವ್ರ ಬಗ್ಗೆ ಹೋದ ಮುಂದೆ ಏನ್ ಅನಿಸ್ತು ಅಂತ ಕೇಳಿದ್ರೆ, ಒಬ್ಬ ಬೀಚಿಯವ್ರಿಗೆ ಕೇಳಿದ್ ನಾನು, ಸರ್ ನಾವ್ ಐದ್ ಜನ ಚೇರ್ಮನ್ ಆಗ್ಬೇಕಂತ ಮಾಡೀವ್ರಿ. ಇಲ್ಲಿಗೆ ಬಂದ್ರೆ ಮತ್ತೆ ಅನ್ಬೇಡ್ರಿ ನೀವು, ನಾನು ಇದ್ದಿದ್ದು ಹೇಳ್ತೇನೆ ನಾನು ಸೀದಾ. ನಾನೇನ್ ಇಲೆಕ್ಷನ್ ನಿಂತಿಲ್ಲ, ಏನ್ ಇದಾಗಲ್ಲ. ನಮ್ದು ಒಂದ್ ಮಠ ಐತಿ ಇಲ್ಲೇ, ನಾನು ಅದನ್ನ ವಿಚಾರ ಮಾಡಕತ್ತೀನಿ ಈಗ. ಇದ ಹಿಂಗಿದ್ದತ್ನ್ಯಾಗ ಅದು ಹೆಂಗಿರ್ಬೇಕು ಅಂತ ನನಗ್ ವಿಚಾರ ಬರಕತ್ತಾವ. ಯಾಕಂದ್ರೆ ಈ ಊರಾಗ ಕೆಲಸ ಮಾಡ್ಬೇಕಂದ್ರೆ ಹೆಂಗ್ ಮಾಡ್ಬೇಕಪ್ಪ? ಎಲ್ಲಾ ಕಡೆ ಎ ಕೆ ಪಾರ್ಟಿಷನ್ ಹೇಳಿಲ್ಲ ಅಣ್ಣ ಕಲಸ್ಕೋ ಪಾರ್ಟಿಷನ್. ನಾನು ತೊಂಬತ್ತೇಳರಾಗ ಅದ್ರ ಬಗ್ಗೆ ಭಾಷಣ ಮಾಡಿದ್ದೆ. ನಾನು ನಮ್ಮ ಇದು ವಿಜಯನಗರ ಕಾಲೇಜಿನಲ್ಲಿ ಡಿಗ್ರಿ ಓದ್ಬೇಕಾದ್ರೆ ಒಂದೊಂದು ವಿಷಯದ ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರು. ನಾನು ಎದ್ರ ಬಗ್ಗೆ ಪ್ರಿಪೇರ್ ಆಗಿದ್ದೆ ಅಂತ ಕೇಳಿದ್ರೆ, ಎ ಕೆ ಫಾರ್ಟಿ ಸೆವೆನ್ ಹೆಂಗ್ ಕಂಡು ಹಿಡಿದ್ರು ರಷ್ಯಾದವರು, ಅದ್ರ ಬಗ್ಗೆ ಹೇಳ್ತಾ ಇದ್ದೆ. ಯಾರೋ ಕೇಳಿದ್ರಂತ, ಸರ್ ಐದ್ ಜನ ಚೇರ್ಮನ್ ಇಲೆಕ್ಷನ್.
ಎರಡ್ ಸಾವಿರದ ಎಂಟು ಎರಡ್ ಸಾವಿರದ ಒಂಬತ್ತನೇ ಸಾಲಿನ ಎಲ್ಲ ವಿದ್ಯಾರ್ಥಿಗಳು ಬಂದು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಬೇಗ ಬೇಗನೆ ಬಂದು ಸನ್ಮಾನಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.